ಚಿಕ್ಕೋಡಿ ಬ್ರೇಕಿಂಗ್. ಮೊಹರಂ ಹಬ್ಬದ ಆಚರಣೆ ವೇಳೆ ಪೊಲೀಸರಿಂದ ಲಾಠಿಚಾರ್ಜ್. ಬೆಳಗಾವಿ ಜಿಲ್ಲೆ Hukkeri ತಾಲೂಕಿನ ಪಾಚಾಪುರ್ ಗ್ರಾಮದಲ್ಲಿ ಘಟನೆ. ಪಾಚಾಪುರ್ ಗ್ರಾಮದ ನಡುವಿನ ಪೇಟೆ ಬಳಿ ಬಂದಾಗ ಏಕಾಏಕಿ ಲಾಠಿಚಾರ್ಜ್ ಮಾಡಿದ ಪೊಲೀಸರು. ಎರಡು ದೇವರ ಭೇಟಿ ಸಂದರ್ಭದಲ್ಲಿ ಟೊನ್ನೆ ಬಾವು ಕರಾಬಾಲ್ ಎಂಬ ಸಂಪ್ರದಾಯ ಆಚರಣೆ ವೇಳೆ ಘಟನೆ. ಸ್ಥಳದಲ್ಲಿ ಯಮಕನಮರಡಿ ಪೊಲೀಸ್ ಠಾಣೆಯ ಎಎಸ್ಐ ಮುರುಗೋಡ್ ಹಾಗೂ ಓರ್ವ ಪೇದೆಯಿಂದ ಹಲ್ಲೆ. ಉದ್ದೇಶಪೂರ್ವಕವಾಗಿ ಪೊಲೀಸರು ಹಲ್ಲೆ ನಡೆಸಿದ್ದಾರೆ ಎಂದು ಮುಸ್ಲಿಂ ಬಾಂಧವರಿಂದ ಆರೋಪ.